ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ Giridhar Bhat. ನಿಮ್ಮ ಎಲ್ಲ ಕೆಲಸಗಳು ಸಫಲತೆಯಿಂದ, ಜಯದಿಂದ, ಯಾವುದೇ ಕಾರ್ಯಹಾನಿ ಆಗದೆ, ಯಾವುದೇ ರೀತಿಯಾದಂಥ ಸಮಸ್ಯೆಗಳು ಬರದೆ, ಆ ಕೆಲಸ ಪರಿಪಕ್ವತೆಯಿಂದ ನಡೆದು ಅದರಿಂದ ಏನಿದೆ ಲಾಭಾಂಶಗಳು ನಿಮ್ಗೆ ಸಿಗಬೇಕು, ಹಾಗೆ ಆ ಕಾರ್ಯ ಕೂಡ ಸುಲಲಿತವಾಗಿ ನಡಿಬೇಕು, ಅಂದುಕೊಂಡಂತಹ ವಿಚಾರ ಕೆಲಸಗಳಲ್ಲಿ ಜಯ ಅನ್ನೋದು ಪ್ರಾಪ್ತಿ ಆಗಬೇಕು. ನೋಡಿ, ಮನುಷ್ಯ ತನ್ನ ಒಂದು ವಿಷಯ, ವ್ಯವಸ್ಥೆ, ಜೀವನದ ಒಂದು ಭಾಗವಾಗಿ ಪ್ರತಿನಿತ್ಯ ಮನೆಯಿಂದ ಹೊರಗಡೆ ಹೋಗ್ತಾನೆ ಕೆಲಸಕ್ಕೆ. ಆ ಮನುಷ್ಯ ಮನೆಯಿಂದ ಹೊರಗಡೆ ಹೋದಾಗ ಆ ಕೆಲಸ ಯಾವುದೇ ರೀತಿಯಾಗಿ ಚ್ಯುತಿ ಆಗದೇ ಇರೋ ಹಾಗೆ ಒಂದು ಒಳ್ಳೆಯ ರೀತಿಯಲ್ಲಿ ಫಲ ಕೊಡ್ತು ಅಂದರೆ ಆ ದಿನ ಅವನು ಗೆದ್ದ ಅಂತ ಲೆಕ್ಕ. ಅವನು ಬಂದು ಮನೆಯಲ್ಲಿ ನೆಮ್ಮದಿಯಾಗಿ ಊಟ ಮಾಡಿ ನೆಮ್ಮದಿಯಾಗಿ ನಿದ್ದೆ ಮಾಡಿದ್ದಾನಂದರೆ ಆ ದಿನದಲ್ಲಿ ಅವನು ಗೆಲುವಾಗಿದೆ, ಏನೋ ಒಂದು ಸಾಧಿಸಿದ್ದಾನೆ, ಒಂದು ಒಳ್ಳೆಯ ರೀತಿಯಲ್ಲಿ ಕಾರ್ಯ ಅಪೇಕ್ಷೆಗೆ ತಕ್ಕ ಹಾಗೆ ನಡೆದಿದೆ ಅನ್ನೋದನ್ನು ನಾವು ಅರ್ಥೈಸ್ಕೊಳ್ಬೇಕಾಗ್ತದೆ. ಅದೇ ರೀತಿಯಾಗಿ ಆ ಮನುಷ್ಯ ಮನೆಯಿಂದ ಏನೋ ಒಂದು ಆಶಾಭಾವನೆಯಿಂದ ಹೋಗ್ತಾನೆ, ಕೆಲಸ ಮಾಡಬೇಕು ಎಂಬುದಾಗಿ. ಹೋಗಿದ್ದ ಕೆಲಸ ಆಗಲ್ಲ, ಇವತ್ತು ನಾಳೆ ಅನ್ನೋ ರೀತಿಯಲ್ಲಿ ಸಮಯ ಅನ್ನೋದು ಹಾಳು ಮಾಡ್ತಾರೆ. ಇದ್ದಿದ್ದು ಜೇಬಲ್ಲಿರೋದು ಖರ್ಚು ಮಾಡ್ಕೊಳ್ಳೋದು, ಪೆಚ್ಚು ಮೊರೆ ಹಾಕಿ ಮನೆಗೆ ಬರೋದು, ಈ ಸಿಟ್ಟಲ್ಲಿ ಮನೆಯಲ್ಲಿ ಜಗಳ, ಸರಿಯಾಗಿ ಊಟ ಮಾಡೋದಿಲ್ಲ, ನಿದ್ದೆ ಮಾಡೋಕ್ಕೋದ್ರೆ ನಿದ್ದೆ ಹತ್ತೋದಿಲ್ಲ, ಯೋಚನೆ ಟೆನ್ಷನ್ ಜಾಸ್ತಿ ಆಗಿದೆ. ಅಂದರೆ ಆ ದಿನದ ಕಾರ್ಯ ಅಥವಾ ಅವನು ಅಂದ್ಕೊಂಡಿರ್ತಕ್ಕಂತಹ ಕೆಲಸ ಯಾವುದೇ ರೀತಿಯಲ್ಲಿ ಪರಿಹಾರ ಅಥವಾ ಫಲಿಸದೆ ಅವನನ್ನು ಸಾಕಷ್ಟು ನೊಂದಿಸಿದೆ, ಸಮಸ್ಯೆಯಲ್ಲಿ ಸಿಕ್ಕಾಕ್ಸಿದೆ, ಆ ಕೆಲಸ ನೆರವೇರಿಲ್ಲ ಎಂಬುದಾಗಿ ನಾವು ಖಾತ್ರಿ ಮಾಡಿಕೊಳ್ಬೋದಾಗಿದೆ. ಇನ್ನೂ ಕೆಲವೊಬ್ಬರು ಪ್ರಯತ್ನನೇ ಇರೋದಿಲ್ಲ, ಸುಮ್ಮನೆ ಮನೆಯಲ್ಲಿ ಕೂತ್ಕೊಂಡು ಯೋಚನೆ ಮಾಡೋದು, ದೊಡ್ಡ ದೊಡ್ಡದಾಗಿ ಯೋಚನೆ ಮಾಡೋದು, ಏನೋ ಪರಿಹಾರ ಅಥವಾ ಕೆಲಸ ಮಾಡಿಬಿಡ್ತೀನಿ ಅನ್ನೋ ರೀತಿಯಲ್ಲಿ ಸುಮ್ಮನೆ ಅದು ಅಂದರೆ ಆಲಸ್ಯತನ, ತಾಮಸಿಕ ಗುಣದಿಂದ ವರ್ತನೆ ಮಾಡಿ ಸುಮ್ಮನೆ ತನ್ನ ಪಾಡಿಗೆ ತಾನು ಯೋಚನೆ ಮಾಡಿ ತಾನು ದೊಡ್ಡನಾಗ್ಬಿಡೋದು. ಇದಲ್ಲ, ಇದು ವಿಶೇಷ ಸ್ಥಿತಿ ಅಲ್ಲವೇ ಅಲ್ಲ. ಆ ರೀತಿ ಮಾಡೋದ್ರಿಂದ ಏನು ಸಾಧಿಸ್ಲಿಕ್ಕೂ ಸಾಧ್ಯ ಇರೋದಿಲ್ಲ. ಮನೆಯಿಂದ ಹೊರಗಡೆ ಬೀಳಬೇಕು, ಆ ಕೆಲಸದಲ್ಲಿ ಮನೆ ಹೊರಗಡೆ ಬೀಳಬೇಕಂದ್ರೆ ನೀವು ಕುತ್ಕೊಂಡೇ ಕೆಲಸ ಮಾಡಿ, ಒಟ್ಟು ಕೆಲಸ ಮಾಡಿ. ಕೆಲಸ ಮಾಡದೆ ಸುಮ್ಮನೆ ಕಲ್ಪನಾಲೋಕದಲ್ಲಿ ಯೋಚನೆ ಮಾಡಿಕೊಂಡು ನಾನು ಗೆದ್ದೆ ಬೀಗಿದೆ ಎಂಬತಕ್ಕಂಥ ಒಂದು ವಾತಾವರಣದಲ್ಲಿ ಹುಂಬತನ, ಅಹಂಕಾರವನ್ನು ತುಂಬಿಕೊಳ್ಳೋದು ದುರ್ವಿಧಿ, ದುರಾಭ್ಯಾಸ ಎಂಬುದಾಗಿ ನಾವು ಹೇಳ್ಬೋದು. ಅದೇ ನೀವು ಕೆಲಸ ಕಾರ್ಯ ಅಥವಾ ಆ ಕೆಲಸಕ್ಕೆ ಬೇಕಾದಂಥ ಪಟುತ್ವ, ಶ್ರಮ ಎಲ್ಲವನ್ನು ಉಪಯೋಗಿಸ್ಕೊಂಡು ಮುಂದೆ ಹೋಗಿ. ನೀವು ಶೇರ್ ಮಾಡ್ತಿರೋ ಅಥವಾ ನೀವೇನು ಎಂಥದ್ದು ಕೆಲಸ ಮಾಡ್ತಿರೋ, ಗೌರ್ಮೆಂಟ್ ಜಾಬ್ಗೆ ಹೋಗ್ತಿರೋ ಅಥವಾ ಸರ್ಕಾರಿ ಕೆಲಸಗಳಿಗೆ ಬೇಕಾದಂಥದ್ದು ಮಾಡ್ತಿರೋ, ರಿಯಲ್ ಎಸ್ಟೇಟ್ ಮಾಡ್ತಿರೋ, ನೀವು ಏನು ಮಾಡ್ತಿರೋ ಕೆಲಸ ಕೆಲಸನೇ. ಆ ಮಾಡುವಂಥ ಕೆಲಸದಲ್ಲೇ ಆದರೂ ಪ್ರಾಮಾಣಿಕತೆ ಇರಲಿ.
ಕೆಲಸದಿಂದ ಪ್ರಾಮಾಣಿಕತೆ ಇದೆಯೋ ಇಲ್ಲೋ ಗೊತ್ತಿಲ್ಲ, ಆ ಕೆಲಸಕ್ಕಾದರೂ ನೀವು ಪ್ರಾಮಾಣಿಕತೆಯಾಗಿ ಆ ಕೆಲಸವನ್ನು ಮಾಡಿದ್ರೆ ಖಂಡಿತವಾಗಿ ಭಗವಂತ ಕಂಡುಬಿಟ್ಟು ನೋಡ್ತಾನೆ. ಇಂಥ ಒಂದು ವ್ಯವಸ್ಥೆಯಿಂದ ತಾವು ಮುನ್ನುಗ್ಗಬೇಕಾಗಿದೆ. ಹೋಗಿದ್ದ ಕೆಲಸ ಶುಭ ಆಗಬೇಕು, ಜಯ ಆಗಬೇಕು. ಇಷ್ಟೆಲ್ಲ ಪ್ರಯತ್ನಗಳು ಇದ್ದೂ ಕೂಡ ಆ ಕೆಲಸ ಆಗದೆ ಹತಾಶವಾಗಿ ಬಂದಂಥ ಜನಗಳು ಅದೆಷ್ಟು. ಬಹಳಷ್ಟು ಜನರಲ್ಲಿ ಇಂತಹ ಸಮಸ್ಯೆಗಳು, ಕಾಡಾಟಗಳು ಅಧಿಕವಾಗಿ ಕಾಣ್ತಾ ಇರುತ್ತೆ. ಇಂಥ ಸಂದರ್ಭದಲ್ಲಿ ಈ ಸಮಸ್ಯೆಗೆ ಪರಿಹಾರ ಉಪಾಯವನ್ನು ನೋಡ್ಬೋದಾಗಿದೆ. ಹೋಗಿದ್ದ ಕೆಲಸ ಶುಭ ಆಗಬೇಕು, ಆ ಕೆಲಸದಿಂದ ಯಾವುದಾದ್ರೂ ರೀತಿಯಲ್ಲಿ ಅನುಕೂಲ ಅನ್ನೋದಾಗಬೇಕು, ಬರೀ ಶುಭ ಅನ್ನೋದಲ್ಲ. ನಾಲ್ಕು ಕಾಸು ಆದಾಯ ಲಾಭ ಅನ್ನೋದಾದ್ರೂ ನೋಡಬೇಕು, ಅದರಿಂದ ಅನುಕೂಲ ಅನ್ನೋದಾಗಬೇಕು ಮನುಷ್ಯನಿಗೆ. ಸಪೋಸ್ ಸರ್ಕಾರದ ಕೆಲಸ ಇರುತ್ತೆ, ಒಂದು ಮನೆ ನಿಮ್ಮ ಹೆಸರಿಗೆ ಏನೋ ಸಮಸ್ಯೆ ಆಗಿರುತ್ತೆ, ಅದು ಪತ್ರ ಏನೋ ಆಗಬೇಕಾಗಿರುತ್ತೆ. ಬರೀ ಅಧಿಕಾರಿ ಅವರು ಇವರು ಎಲ್ರಿಗೂ ಹಿಡಿತಾನೆ ಇರ್ತಾರೆ, ಹಿಡಿತಾನೆ ಇರ್ತಾರೆ. ನಿಮ್ಮ ಕಾಲಲ್ಲಿರೋ ಚಪ್ಪಲಿ ಕೂಡ ಸೌದೋಗಿರುತ್ತೆ, ಕೆಲಸ ಮಾತ್ರ ಆಗಿರೋದಿಲ್ಲ. ಯಾವುದೋ ಒಂದು ಅಲಾಟ್ಮೆಂಟ್ ಆಗೋದಿರುತ್ತೆ, ನಿಮ್ಮ ಜಮೀನಿಗೆ ಏನೋ ಸಮಸ್ಯೆ ಆಗಿರುತ್ತೆ. ಇದು ಇಂಥ ಕೆಲಸ ಆಗದೆ ಸುಮ್ಮನೆ ಸುತ್ತಾಡ್ಕೊಂಡು ಸುತ್ತಾಡ್ಕೊಂಡು ಟೈಮ್ ವೇಸ್ಟ್ ಮಾಡ್ಕೊಂಡು ಎರಡಲ್ಲ 5-10 ವರ್ಷ ಆಗಿರುತ್ತೆ ಹಿಂಗೆ ಮಾಡಿಕೊಂಡು. ಆ ರೀತಿ ಆದ್ರೂ ಕೂಡ ಬಹಳ ಕಷ್ಟ ಆಗುತ್ತೆ. ಇಲ್ಲಿ ನಿಮ್ಮದು ನಿಮಗೆ ನಿಮ್ಮ ದಾರಿಗೆ ಸರಿ ಹೋಗಬೇಕು, ಇದನ್ನು ಕೂಡ ಅರ್ಥೈಸ್ಕೊಳ್ಬೇಕಾಗುತ್ತೆ. ಹಾಗಾಗಿ ಹೋಗಿದ್ದ ಕೆಲಸ ಶುಭ ಆಗಬೇಕು, ಶುಭ ಪ್ರದ ಶುಭ ಫಲಗಳಿಂದ ಕೂಡಿ ಬರಬೇಕು. ಹಾಗೆ ನಿಮ್ಮ ಯೋಗಾಯೋಗ್ಯತೆಗೆ ತಕ್ಕ ಹಾಗೆ, ನಿಮ್ಮ ಅನುಕೂಲಕ್ಕೆ ತಕ್ಕ ಹಾಗೆ ಆ ಕೆಲಸದಿಂದ ಲಾಭ ಉತ್ಪನ್ನ ಅನ್ನೋದು ಕಾಣಬೇಕು. ಅಂಥ ಒಂದು ವ್ಯವಸ್ಥೆ ಬಹಳ ಅವಶ್ಯಕತೆ ಇರೋದ್ರಿಂದ ತಾವು ಈ ಪರಿಹಾರವನ್ನು ಕೈಗೊಳ್ಳೋದು ಬಹಳ ಮುಖ್ಯ ಅನ್ನೋದು ನನ್ನ ಒಂದು ಮಾತು. ನೋಡಿ, ತಾವು ಮಾಡಬೇಕಾಗಿರೋದು, ಈಗ ಮನೆಯಿಂದ ಹೊರಗಡೆ ಹೋಗ್ತಾ ಇದ್ದೀವಿ, ಮನೆಯಿಂದ ಹೊರಗಡೆ ಹೋಗೋದು, ನೀವು ನಾಷ್ಟ ಮಾಡಿ ಮತ್ತೊಂದು ಮಾಡಿ, ಅದಕ್ಕೆ ಸಂಬಂಧನೇ ಇಲ್ಲ ವಿಷಯ. ತಿಂಡಿ ತಿಂದಿದ್ದೀವಿ, ನಾಷ್ಟ ಮಾಡಿದ್ದೀವಿ, ಹೋಗ್ಬೋದಾ, ಅವಾಗ ಹೇಳ್ಬೋದಾ, ಇವೆಲ್ಲ ಫೋನ್ ಮಾಡಿ ಕೇಳೋದು ಬೇಡ. ನೀವು ತಿಂಡಿ ಆದರೂ ತಿಂದಿರಿ, ನಾಷ್ಟ ಆದರೂ ಮಾಡಿರಿ, ಬಿಟ್ಟಿರಿ, ಅದು ನಿಮ್ಮ ಬಿಟ್ಟಿರೋ ವಿಷಯ. ಮನೆಯಿಂದ ಹೊರಗಡೆ ಹೋಗುವಾಗ ಸ್ವಲ್ಪ ಹೊತ್ತು ಯಾವುದಾದ್ರೂ ಒಂದು ಮೂಲೆಯಲ್ಲಿ ಕೂತ್ಕೊಂಡು ಹ್ರೀಂ ಶ್ರೀಂ ಭಗವತಿ ಭಗವತಿ ಚಿಂತಾಮಣಿ ಮಮ ಕಾರ್ಯೇ ಸರ್ವಾರ್ಥ ಸಿದ್ಧಿಂ ದೇಹಿ ದೇಹಿ ಸ್ವಾಹ ಶ್ರೀಂ ಹ್ರೀಂ ಓಂ ಈ ಮಂತ್ರವನ್ನು 11 ಬಾರಿ ಜಪ ಮಾಡಿ. ದಿಕ್ಕು ಬೇಡ, ಏನೂ ಬೇಡ, ಯಾವ ದಿನ ಅನ್ನೋದಲ್ಲ, ನೀವು ಹೋಗುವಂಥ ಕೆಲಸ ಶುಭ ಆಗಬೇಕಾ, ಈ ಪರಿಹಾರ ಮಾಡಿ. ಈ ಮಂತ್ರವನ್ನು 11 ಬಾರಿ ಜಪಿಸಿ. ಹ್ರೀಂ ಶ್ರೀಂ ಭಗವತಿ ಭಗವತಿ ಚಿಂತಾಮಣಿ ಮಮ ಕಾರ್ಯೇ ಸರ್ವಾರ್ಥ ಸಿದ್ಧಿಂ ದೇಹಿ ದೇಹಿ ಸ್ವಾಹ ಶ್ರೀಂ ಹ್ರೀಂ ಓಂ ಈ ಮಂತ್ರವನ್ನು ಸರಿಯಾಗಿ ಆಲಿಸಿ ಬರೆದಿಟ್ಕೊಳ್ಳಿ. ಈ ಮಂತ್ರವನ್ನು 11 ಬಾರಿ ಜಪ ಮಾಡಿ ಹೇಳ್ಕೊಳ್ಳಿ. ಒಂದು ಜಾಗದಲ್ಲಿ ಕುತ್ಕೊಂಡು ನಂತರ ಮನೆ ಬಿಡಿ, ನಿಮ್ಮ ಕೆಲಸಕ್ಕೆ ಹೋಗಿ. ಖಂಡಿತ ಆ ಕೆಲಸ ಶುಭ ಫಲದಿಂದ, ಶುಭ ರೀತಿಯಾಗಿ, ಶುಭ ವಿಚಾರದಲ್ಲಿ ಕೈಗೂಡುತ್ತೆ.
ನಿಮ್ಮ ಒಂದು ಆಶಾಭಾವನೆಗೆ ತಕ್ಕ ಹಾಗೆ ಆ ಕೆಲಸದಲ್ಲಿ ಪ್ರಗತಿ ಅನ್ನೋದನ್ನ ಕಂಡಿರ್ತೀರ. ಆ ಕೆಲಸದಿಂದ ಏನು ನಿಮ್ಮ ಪಟುತ್ವ ಅನ್ನೋದು ಸಾಕ್ಷರತವಾಗುತ್ತೆ. 100ಕ್ಕೆ 100 ಭಾಗ, ಪ್ರತಿಶತ 100 ಭಾಗ ಅಲ್ಲಿ ಪಟುತ್ವ ಅನ್ನೋದು ಕಾಣುತ್ತೆ. ಹಾಗೆ ಆ ಕೆಲಸ ಅನ್ನೋದು ಸುಗಮವಾಗಿ ತಾವು ಮಾಡಿಕೊಂಡು ಬರುವಷ್ಟು ಇಚ್ಛಾಶಕ್ತಿ, ಬದ್ಧತೆ, ವ್ಯವಸ್ಥೆ ಎಲ್ಲವನ್ನ ಕಾಣುತ್ತೆ. ನಿಮ್ಮ ಒಂದು ವ್ಯವಸ್ಥೆ, ಕೆಲಸ ಹೀನಾಮಾನವಾಗಿ ದಿನೇಕವಾಗಿ ತಳ್ಕೊಂಡು ಹೋಗ್ತಾ ಇರುತ್ತೆ. ಅಂಥ ಕೆಲಸ ಕೂಡ ಶುಭ ಫಲದಿಂದ ಕಾರ್ಯ ಕೈಗೂಡುತ್ತೆ ಎಂಬುದಾಗಿ ನಾನು ತಿಳಿಸ್ತಾ ಇದ್ದೀನಿ. ಖಂಡಿತ ಮಾಡಿ ನೋಡಿ, ನಿಮ್ಮ ಕೆಲಸ ಸಂಪೂರ್ಣ ಯಶಸ್ಸಾಗಲಿ. ಆ ಕೆಲಸದಿಂದ ಬಹಳಷ್ಟು ಆದಾಯ, ಬೆಳವಣಿಗೆ, ಅಭಿವೃದ್ಧಿ ಎಲ್ಲವೂ ಕೂಡ ಸಿಗಲಿ ಎಂಬುದಾಗಿ ನಮ್ಮ ಒಂದು ಆಶಾಭಾವನೆ ಕೂಡ ಇದಾಗಿದೆ. ಮಾಡಿ ಹಾಗೆ ಅದರಿಂದ ಪೂರ್ಣ ಫಲಿತಾಂಶ ಪಡೀರಿ. ನಾನು ನಿಮ್ಮ Giridhar Bhat. ನಮ್ಮ ಕಚೇರಿ ಅಥವಾ ಮನೆ ಬಂದು ಜ್ಞಾನಭಾರತಿ ಯೂನಿವರ್ಸಿಟಿ ಕ್ವಾರ್ಟರ್ ಸರ್ಕಲ್ ಬೆಂಗಳೂರಿನಲ್ಲಿದೆ. ಬರುವಂಥವ್ರು ಕರೆ ಮಾಡಿ ಮೊದಲೇ ಸಮಯವನ್ನು ನಿಗದಿಪಡಿಸ್ಕೊಂಡು ಬರ್ಬೋದಾಗಿದೆ. ಹಾಗೆ ಬರಲಿಕ್ಕೆ ಸಾಧ್ಯ ಆಗದೇ ಇದ್ದರೆ ಕರೆ ಮಾಡಿ ತಮ್ಮ ಒಂದು ಏನು ಫೋನಿನ ಮುಖಾಂತರ ಸಮಾಲೋಚನೆ ಮಾಡ್ಬೋದಾಗಿದೆ. ಎಲ್ಲರಿಗೂ ಕೂಡ ಶುಭವಾಗಲಿ. ನಮಸ್ಕಾರ.